Kumta Honnavara ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯನ್ನ ಕ್ಷಿಪ್ರ ವೇಗದಲ್ಲಿ ನಡೆಸಿ ಜನ ಮೆಚ್ಚುಗೆಗೆ ಪಾತ್ರರಾಗಿರುವ ಶಾಸಕ ದಿನಕರ್ ಶೆಟ್ಟಿಯವರು ಇಂದು honnavara ತಾಲೂಕಿನ ಚಂದಾವರ ವ್ಯಾಪ್ತಿಯಲ್ಲಿ ಒಟ್ಟು ನಲವತ್ತೈದು ಲಕ್ಷ ರೂಪಾಯಿಯ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಚಂದಾವರ ವ್ಯಾಪ್ತಿಯ ಹೊದ್ಕೆ ಕೆಳಗಿನ ಕೇರಿ, ದೇವರಸಿ ಕೇರಿ ಹಳ್ಳಕ್ಕೆ ಕಾಲು ಸಂಕ ನಿರ್ಮಿಸುವಂತೆ ಅಲ್ಲಿನ ಜನರು ಶಾಸಕರ ಬಳಿ ನಿವೇದಿಸಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಕಾರ್ಯಪ್ರವೃತ್ತರಾಗಿದ್ದ ಶಾಸಕರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಬಂಧು ಸೇತುವೆ ಯೋಜನೆ ಅಡಿಯಲ್ಲಿ ಇಂದು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಕಾಲು ಸಂಕ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಜಡ್ಡಿ ಹಳ್ಳಕ್ಕೆ ಸೇತುವೆ ನಿರ್ಮಿಸುವಂತೆ ಗ್ರಾಮಸ್ಥರ ಅಹವಾಲಿಗೆ ಸ್ಪಂದಿಸಿದ ಶಾಸಕರು ಇಲ್ಲೂ ಕೂಡ ಇಂದು ಅಂದಾಜು ಇಪ್ಪತ್ತು ಲಕ್ಷ ರೂಪಾಯಿಯ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ನನ್ನ ಅವಧಿಯಲ್ಲಿ ಚಂದಾವರ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಈ ಭಾಗದ ಜನರ ಸಮಸ್ಯೆಗಳಿಗೆ ನಿರಂತರವಾಗಿ ಸ್ಪಂದಿಸುತ್ತಾ ಬಂದಿದ್ದೇನೆ. ಹಾಗೆ ಮುಂದೂ ಕೂಡ ಈ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ತಿಳಿಸಿದರು. ಇನ್ನೂ ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಸೂಚಿಸಿದ್ದೇನೆ. ಈ ವಿಚಾರದಲ್ಲಿ ಊರಿನ ನಾಗರಿಕರು ಕೂಡ ಗಮನಹರಿಸಬೇಕು ಎಂದು ಹೇಳಿದರು.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡ್ನೀರಲ್ಲಿ ಇವತ್ತು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯ ಫುಟ್ ಬ್ರಿಡ್ಜ್ ಕಾಮಗಾರಿಯನ್ನು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಈ ಒಂದು ಶಂಕುಸ್ಥಾಪನೆಯ ಕಾರ್ಯಕ್ರಮದಲ್ಲಿ ನಮ್ಮ ಚಂದಾವರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಪ್ರೇಮಾ ನಾಯ್ಕರವರು ಮತ್ತು ಚಂದ್ರು ನಾಯ್ಕರವರು, ಅಶ್ವಿನಿ ಅಶ್ವಿನಿನ ಅಶ್ವಿನಿ ಅಶ್ವಿನಿ ನಾಯ್ಕರವರು ಮತ್ತು ವಿನಯ್ ಹಾಗೂ ಎಲ್ಲ ಊರ ನಾಗರಿಕರ ಸಹಕಾರದೊಂದಿಗೆ ಬಹಳಷ್ಟು ವರ್ಷಗಳಿಂದ ಇದ್ದಂಥ ಈ ಒಂದು ಬೇಡಿಕೆಯನ್ನು ಇವಾಗ ಅದರ ಶಂಕುಸ್ಥಾಪನೆಯನ್ನು ಮಾಡಿದ್ದೇನೆ.
ಅಶ್ವಿನಿ. ವಿನಯ.
ಗುಣಮಟ್ಟದ ಕಾಮಗಾರಿಯ ಜವಾಬ್ದಾರಿ ನಮ್ಮ ಲೋಕೋಪಯೋಗಿ ಇಲಾಖೆಯ ಎಂ ಎಸ್ ನಾಯ್ಕರವರ ಸಹಕಾರದೊಂದಿಗೆ ಗುಣಮಟ್ಟದ ಕಾಮಗಾರಿ ಆಗಬೇಕು ಅನ್ನುವಂಥದ್ದನ್ನು ಅವರ ಹತ್ರ ಹೇಳಿದ್ದೇನೆ. ಕೆಲಸ ಮಾಡಿಸ್ಕೊಳ್ಳುವಂಥ ಕೆ ಜವಾಬ್ದಾರಿ ನಮ್ಮ ಊರ ನಾಗರಿಕರದ್ದು ಇರ್ತದೆ. ಮಾಜಿ ಮೇಯರ್ ಇದ್ದಾರೆ ಇಲ್ಲಿ, ಅವರ ಒಂದು ಮುಂದಾಳತ್ವದಲ್ಲಿ ಒಳ್ಳೆ ಕಾಮಗಾರಿಯನ್ನು ಆಗಲಿ ಅನ್ನುವಂಥದ್ದನ್ನು ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಕಡೆ ಫುಟ್ ಬ್ರಿಡ್ಜು, ರಸ್ತೆ, ದೊಡ್ಡ ಸೇತುವೆ, ಚಂದಾವರಕ್ಕೆ ಬರುವಂಥ ದೊಡ್ಡ ಸೇತುವೆ ದೇವಸ್ಥಾನದ ಸಮೀಪ ಮಾಡಿದ್ದೇವಲ್ಲ, ಯಾವೂರದು?
ಟೇಬ್ರಿಳ.
ತೇಬ್ರಿ ಹಳ್ಳಕ್ಕೆ.
ಇದು ಅಲ್ಲಿಗೆ ಲಿಂಕ್ ಆಯ್ತು ಸರ್. ಹಾಗೆ ಈ ರೋಡು ಅಲ್ಲಿಗೆ ಲಿಂಕ್ ಆಯ್ತು.
ಇದೇ ಬ್ರಿಡ್ಜು, ಶಾಲೆ, ಎಲ್ಲ ಕಡೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ honnavara ತಾಲೂಕಿನಲ್ಲಿ ಕಾಮಗಾರಿಯನ್ನ ನನ್ನ ಅವಧಿಯಲ್ಲಿ, ಕಳೆದ ಬಾರಿ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲೂ ಬಹಳ ದೊಡ್ಡ ಅನುದಾನವನ್ನು ತಂದು ಕಾಮಗಾರಿಯನ್ನ ಮಾಡಿಸಿದ್ದೇನೆ. ಈಗಲೂ ಸಹ ತರ್ತಾ ಇದ್ದೇನೆ. ಈಗಾಗಲೇ ನಾನು ಬೆಳಿಗ್ಗೆ ಚಂದಾವರ ಪಂಚಾಯತ್ ವ್ಯಾಪ್ತಿಯ ಹೊದಿಕೆಯಲ್ಲೂ ಸಹ ಒಂದು ಫುಟ್ ಬ್ರಿಡ್ಜ್ ಅನ್ನ ಅಂದಾಜು ಮೊತ್ತ ಇಪ್ಪತ್ತ ಇಪ್ಪತ್ತೈದು ಲಕ್ಷ ರೂಪಾಯಿಂದು ಅಲ್ಲೂ ತೀರಾ ಅವಶ್ಯಕತೆ ಇತ್ತು, ಬಹಳಷ್ಟು ದಿನಗಳಿಂದ ಬೇಡಿಕೆ ಇತ್ತು. ಅದನ್ನು ಮಂಜೂರಿ ಮಾಡಿಸಿ ಟೆಂಡರ್ ಮಾಡಿ ಇವತ್ತು ಅದರ ಶಂಕುಸ್ಥಾಪನೆಯನ್ನ ಮಾಡಿದ್ದೇನೆ. ಅಲ್ಲೂ ಸಹ ಒಂದು ಗುಣಮಟ್ಟದ ಕಾಮಗಾರಿ ಲೋಕೋಪಯೋಗಿ ಇಲಾಖೆಯ ಜವಾಬ್ದಾರಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಚಂದಾವರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರೇಮಾ ನಾಯ್ಕ್, ಸದಸ್ಯರಾದ ಅಶ್ವಿನಿ ನಾಯ್ಕ್, ವಿನಯ್ ನಾಯ್ಕ್, ಚಂದ್ರು, ಪ್ರಮುಖರಾದ ಎಂಎಸ್ ನಾಯ್ಕ್, ಮೋಹನ್ ನಾಯ್ಕ್, ಕೃಷ್ಣಗೌಡ ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. Nudisiri news desk, Honnavar.